ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ. ಆ ಆ ನಾ ಕಳ್ಳನಾಗಲಾರೆ, ಸುಳ್ಳೊಂದ ಹೇಳಲಾರೆ, ನಾ ಕಳ್ಳನಾಗಲಾರೆ, ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿರಲಿ. ಓಗಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವ. ಆ ಆ ಈ ನಮ್ಮ ನಾಡಿನಲ್ಲಿ ಬ್ಯಾಲಾಡೋ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಬ್ಯಾಲಾಡೋ ಗ್ರಾಮದಲ್ಲಿ ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಕೊಡುವಾತ ಬಾಳಲಿ, ಕೈ ತುಂಬ ನೀಡಲಿ, ಆಸೆ ಈಡೇರಲಿ, ಸುಖವಾಗಿರಲಿ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವ. ಆ ಆ ಆ.
ಭವತೀ ಭಿಕ್ಷಾಂದೇಹಿ, ಭವತೀ ಭಿಕ್ಷಾಂದೇಹಿ. ಮಾರನೇ ದಿನ ಒಡ್ಡೋಲಗದಲ್ಲಿ ಮಹಾರಾಜ ವಿಕ್ರಮಾದಿತ್ಯ ಮಹಾರಾಜ ಕುಳಿತಿದ್ದ. ಶಬ್ದ ಕೇಳಿತಂತೆ, ಮಂತ್ರಿಗಳೇ, ಮಹಾಸ್ವಾಮಿ, ಯಾರೋ ಭಿಕ್ಷೆ ಬೇಡ್ತಾ ಇದ್ದ ನೋಡ್ಲಿ. ಸ್ವಾಮಿ, ಅದೇ ನಿನ್ನೆ ಆಭರಣ ತಗೊಂಡು ಅಂತಲ್ಲ, ಅದೇ ಬ್ರಾಹ್ಮಣ. <laughs> ಈ ಮನುಷ್ಯನಿಗೆ ಏನು ದುರಾಸನೆಯ, ಕೊಟ್ಟದ್ದೆಲ್ಲ ತಗೊಂಡು ಮನೇಲಿ ಕೂತು ಮತ್ತೆ ಬಂದವನು. ಎಳಕವನ್ನೇ ಅವನ್ನ ದರ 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 ಎಳಕವನ್ನಂತೆ ಸೇವಕರು ತಂದು ಮಹಾರಾಜರ ಮುಂದೆ ನಿಲ್ಲಿಸಿದ್ರು. ಏನಯ್ಯ, ನಿನ್ನೆ ಕೊಟ್ಟ ಆಭರಣವೆಲ್ಲ ಬಚ್ಚಿಟ್ಬಿಟ್ಟು ಮತ್ತೆ ಬಂದಿದ್ದೀಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಇಂತಹ ದುರಾಚಾರದ ದುರ್ಬುದ್ಧಿಯನ್ನು ಕಲೀತನ ಮನುಷ್ಯ. ಅದಕ್ಕೆಲ್ಲವೇ ನಿಮಗೆ ದಾರಿದ್ರ. ಹಾಗೆಂದು ನಮ್ಮನ್ನ ಈ ಆಡಿಸಬೇಡಿ ಸ್ವಾಮಿ, ನಾವಂತವರಲ್ಲ. ನೀವು ಕೊಟ್ಟಂತಹ ಆಭರಣದಲ್ಲಿ ಒಂದು ತೊಟ್ಟು ಗಂಜಿಯನ್ನು ಕುಡಿದವರು ನಾವಲ್ಲ ಸ್ವಾಮಿ. ನಾವಾಗಲಿ ನಮ್ಮ ಸತಿ ಆಗಲಿ ನಮ್ಮ ಮಕ್ಕಳಾಗಲಿ. ಮತ್ತೆ ಕೊಟ್ಟ ಆಭರಣ ಏನಾಯ್ತಪ್ಪ ಸ್ವಾಮಿ? ಬೆಳಗಾದ ಮೇಲೆ ಯಾರಿಗಾರು ಮಾರಾಟ ಮಾಡೋಣ ಅಂತ ಹೇಳಿ ಅದನ್ನ ಪಕ್ಕದಲ್ಲಿಟ್ಟು ನಿದ್ರೆ ಮಾಡುತ್ತಾ ಇದ್ದೋ. ಆ ರಾತ್ರಿ ಯಾರಿಗೂ ಗೋಚರವಿಲ್ಲದಂತೆ ಯಾರು ಅಪಹರಿಸ್ಕೊಂಡು ಹೊರಟೋದ್ರು ಸ್ವಾಮಿ. ಓಹೋ, ಯಾವುದನ್ನು ಕೊಟ್ಟರೂ ಅದಕ್ಕೆ ಭದ್ರತೆ ಬೇಕು. ಸೇವಕರೇ, ಇದರತ್ರಷ್ಟು ಬಂಗಾರವನ್ನು ತೆಗೆದುಕೊಂಡು ಆ ಬ್ರಾಹ್ಮಣ ಮನೆಯಲ್ಲಿ ಇಳಿಸಿ ಸುತ್ತಲೂ ಸರ್ಪಗಾವಲಾಗಿಟ್ಟು ಬಿಡಿ ಸೇವಕರನ್ನ. ಯಾರು ಒಳಗಡೆ ಪ್ರವೇಶ ಮಾಡಬಾರದು. ಅದು ಯಾವ ಕಳ್ಳವನ್ನು ನೋಡ್ಕೊಂಡು ಹೋಗ್ತಾನೋ ನಾವು ನೋಡೋಣ. ಬೇಕಾದಷ್ಟು ವಜ್ರ ವೈಡೂರ್ಯ ಬಂಗಾರವನ್ನು ತೆಗೆದುಕೊಂಡು ಬಂದು ಆ ಬ್ರಾಹ್ಮಣನು ಕೊಟ್ಟು ಸುತ್ತಲೂ ಸರ್ಪಗಾವಲಾಗಿ ನಿಲ್ಲಿಸ್ಬಿಟ್ರು ಸೇವಕರನ್ನ. ಎಲ್ಲ ಟೋಪಿ ಹಾಕೊಂಡು ಕೈಲಿ ದೊಣ್ಣೆ ಹಿಡ್ಕೊಂಡು ನಿಂತ್ಬಿಟ್ರು. Left right left right left right left right. ಈ ಇಂಗ್ಲೀಷ್ನವ್ರು ತಂದು ಮಾಡಿಬಿಟ್ರು ನಮಗೆ. ಯಾವ್ದನ್ನ? ಲೆಫ್ಟ್ ರೈಟ್ ಲೆಫ್ಟ್ ರೈಟ್ನ. ಹದಿಮೂರು ಮೈಲಿ ದೂರದಲ್ಲಿ ಏನಾದ್ರು ಒಂದು ಬಾಂಬ್ ಢಮಾರ್ ಅಂದರೆ ರೈಟ್ ಅಬೌಟ್ ಹರ್ ಅಂತ ತಿರುಗಿಕೊಂಡ್ಬಿಡ್ತೀವಿ, ಮುಂದಕ್ಕೆ ಹೋಗಲ್ಲ. ಎಲ್ಲರೂ ಗಸ್ತಿ ಹಾಕುತ್ತಾ ನಿಂತಿದ್ದಾರೆ. ಪರಮಾತ್ಮ ಅವನ ಮಾಯೆ ಅವನ ಲೀಲೆಗೆಯನ್ನ ಬಲ್ಲವರು ಯಾರು? ಸುರಂಗ ಮಾರ್ಗವನ್ನು ಮಾಡಿಕೊಂಡು ಬಂದರಂತೆ ಕಳ್ಳರು. ಸುರಂಗ ಮಾರ್ಗ ಅಂದರೆ ಭೂಮಿಯನ್ನೇ ಕೊರ್ಕೊಂಡು ಬಂದ್ಬಿಟ್ರು. ಅಲ್ಲಿದ್ದಂಥ ಆಭರಣ ಗಂಡನ್ನು ತೆಗೆದುಕೊಂಡು ಅದೇ ಸುರಂಗ ಮಾರ್ಗದಲ್ಲಿ ಹೊರಟೋದ್ರು. ಇವರು ಗಸ್ತಿ ಹಾಕಿಕೊಂಡು ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಂತ ಅಲ್ಲೇ ನಿಂತವರು. ಆಭರಣ ಮಾತ್ರ ಅಲ್ಲಿಲ್ಲ. ಬೆಳಗಾದ್ಮೇಲೆ ನೋಡ್ತಾರೆ, ಬರೀ ನೆರಕೆ ಗುಡಿಸಲು. ಸ್ವಾಮಿ, ಯಾರಿಗೂ ಅರಿವಿಲ್ಲದಂತೆ ಆ ಕಳ್ಳರು ಅಪಹರಿಸಿಕೊಂಡು ಇದೋ ಈ ಮಾರ್ಗವಾಗಿ ಹೊರಟೋಗಿದ್ದಾರೆ. ಭೂಮಾರ್ಗ, ಭೂಮಿಯನ್ನೇ ಕೊರ್ಕೊಂಡು ಹೊರಟೋಗಿದ್ದಾರೆ.
ಯಾವುದನ್ನು ಕೊಟ್ಟು ಕೂಡ ಮನುಷ್ಯನಿಗೆ ಗೋಪ್ಯವಾಗಿ ಕೊಡಬೇಕು. ಒಬ್ರಿಗೆ ಹಣ ಕೊಡಬೇಕಾಗಲಿ, ಒಬ್ರಿಗೆ ಸಹಾಯ ಮಾಡಬೇಕಾಗಲಿ. ಏನು ಸ್ವಾಮಿ, ತಮ್ಮ ಹೆಸರೇನು ಗೊತ್ತಾಗಲಿಲ್ಲ? ರೇಣುಕಪ್ಪ ಅವರೇ, ಏನಾದ್ರು ಒಂದು ಮಗಳು ಮದುವೆ ಬೀಳ್ತು, ಒಂದು ಸೈಟ್ ತಗೊಬಿಟ್ಟು, ಕೆಲವೊಂದು ಬೋರ್ ಹಾಕಿಸ್ತೋ, ಯಾವುದೋ ಒಂದು ಕಾರ್ಯ ಅಂತ ಇದ್ದೇ ಇರ್ತದಲ್ಲ. ರೇಣುಕಪ್ಪರೇ, ಸ್ವಲ್ಪ ಹಣ ಬೇಕಾಗಿತ್ತು ಅಂದರೆ ಬೀದಿಲಿ ನಿಲ್ಲಿಸ್ಕೊಂಡು ಎಣಿಸ್ಕೊಟ್ಬಿಡ್ತಾರ? ಕೊಡೋ ಮನಸ್ಸಿದ್ದು ಏನು ಮಾಡ್ತಾರೆ? ಮನೆಗೆ ಕರೆದು ಎಣಿಸಿ ಜೋಪಾನ ಇಟ್ಕೊಳಪ್ಪ, ಬಸ್ ಇಳಿಯುವಾಗ ಬಸ್ ಹತ್ತುವಾಗ ಸ್ವಲ್ಪ ಹುಷಾರ್ ಕಣೋ. ಅದರೊಳಗೂ ಈ ಗೃಹಲಕ್ಷ್ಮಿ ಬಿಟ್ಟಾಗಂತೂ ಬಿಟ್ಟ ಮೇಲೆ ಗಂಡಸ್ರಿಗೆ ಜಾಗಿಲ್ಲ ಬಸ್ಸಲ್ಲಿ, ಇವ್ರದ್ದು ಯಾರು ಬಟ, ಇವರೇ ಮುಂದಾಗತ್ತ ಬಿಡ್ತಾರೆ. ಇನ್ನು ನುಗ್ಗಿದ್ರೆ ಯೋ ಕಣ್ ಕಾಣಲ್ವೇನೆ ನಿಮಗೆ, ವಯಸ್ಸಾಗದೆ ನೀವು ವಯಸ್ಸಾದ ಬೆಲೆ ಬೇಡವಾ ಅಂತಾರೆ. ಇನ್ನು ನುಗ್ಗಂಗೂ ಇಲ್ಲ. ಕಟ್ ಪ್ಯಾಕೆಟ್ ಆರ ಮಾಡ್ಕೊಳ್ಳಿ, ಪಿಕ್ ಪ್ಯಾಕೆಟ್ ಆರ ಮಾಡ್ಕೊಳ್ಳಿ, ಹಾಗ್ತಾನೆ ಕೊಡೋದು, ಹಣ ಕೊಡೋದು. ಆದ್ದರಿಂದ ಬರದೆ ಕುಷ್ಮಾಂಡವ ತರಿಸಿದ ಒಂದು ಕುಂಬಳಕಾಯನ್ನು ತರಿಸಿ ಅದರ ತುಂಬ ಕೋಟಿ ಕೋಟಿ ಬೆಲೆ ಬಾಳತಕ್ಕಂಥ ಮಣಿ, ಮುತ್ತು, ರತ್ನ, ಪುಷ್ಯರಾಗ, ಹವಳ ಎಲ್ಲವನ್ನು ತುಂಬುತ್ತ ತುಂಬಿ ಬ್ರಾಹ್ಮಣನ ಕೈ ಕೊಟ್ಟಂತೆ ಅವತ್ತಿನ ದಿವಸ. ಇದರಿಂದ ನೀನು ಉದ್ಧಾರವಾಗ್ತೀಯ ಹೋಗು. ನಿಜ ಸ್ವಾಮಿ, ಅಷ್ಟೊಂದು ಆಭರಣ ಕೊಟ್ಟಾಗಲೇ ಉದ್ಧಾರವಾಗಲಿಲ್ಲ, ನಾನು ಈ ಕುಂಬಳಕಾಯಿ ತಗೊಂಡೋಗಿ ಉದ್ಧಾರವಾದಂಗೆನೆ. ಈ ವಿಚಾರವನ್ನು ಬ್ರಾಹ್ಮಣರು ಹೇಳಲಿಲ್ಲ ಅವರು, ಯಾಕೆ ಗೋಪ್ಯವಾಗಿರಲಿ ಅಂತ. ಬ್ರಾಹ್ಮಣೋ ಭೋಜನ ಪ್ರಿಯ, ಶ್ರೀಮಂತ ಬ್ರಾಹ್ಮಣ ಇದನ್ನು ಮಾರಾಟ ಮಾಡಿಬಿಟ್ರೆ ನನ್ನ ಮಕ್ಕಳಿಗೆ ಮೂರೊತ್ತು ಮೂರು ಪಾವು ಅಕ್ಕಿಗಾರು ಹಣ ಕೊಡ್ತಾರೆ ಅಂತ ಹೇಳಿ ಮೂರು ಪಾವು ಅಕ್ಕಿಗೆ ತೆಗೆದುಕೊಂಡು ಹೋಗಿ ಆ ಕುಂಬಳಕಾಯನ್ನು ಮಾರ್ಬಿಟ್ಟ. ಕೋಟಿ ಕೋಟಿ ಬೆಲೆ ಬಾಳ್ತಕ್ಕಂಥ ಬಂಗಾರ ತುಂಬಿತ್ತು. ಆ ಮೂರು ಪಾವು ಅಕ್ಕಿಯನ್ನು ತಂದು ಮಕ್ಕಳಿಗೆ ಹಾಕಿ ಗಂಜಿ ಮಾಡಿ ಕುಡಿಸಿ ಮತ್ತೆ ಯಥಾಸ್ಥಿತಿ. ತಂದೆಯು ನೀವೇ, ತಾಯಿಯು ನೀವೇ, ಬಂಧು ಬಳಗವೇ ನೀವಮ್ಮ, ಮುನ್ನ ನಿಮ್ಮ ಪರಶಿವ ಮೇಸುವ ಅನವನೀತಾಯೇ, ಆ ಮುನ್ನ ನಿಮ್ಮ ಅನ್ನ ಅನ್ನ ಅನ್ನ. ಹೌದಲ್ವೇ? ಭವತಿ ಭಿಕ್ಷಾಂದೇಹಿ. ಈ ರೀತಿಯಾಗಿ ಬೇಡ್ತಾ ಬರ್ತಾ ಇದ್ರೆ ಮಹಾರಾಜ ನೋಡ್ದ, ಮತ್ತೆ ಬರ್ತಾ ಇದ್ದಾನೆ ಬ್ರಾಹ್ಮಣ ಅಂದ ಮೇಲೆ ರಾಜಾಸ್ಥಾನಕ್ಕೆ ಬ್ರಾಹ್ಮಣೋತ್ತಮನನ್ನು ಕರೆಸಿ, ಆ ಶನಿ ಇಷ್ಟೊಂದು ಕ್ರೂರನಾದ ಮೇಲೆ ನನಗೆ ಬೇಕಾದ ಕಷ್ಟ ಕೊಡಲಿ ಅವನು, ನನ್ನ ಪ್ರಜೆಗಳಿಗೆ ಕಷ್ಟ ಕೊಡೋದು ಅವನ್ಯಾರು, ಬಾ ಅಂತ ಹೇಳಿ ಆ ಬ್ರಾಹ್ಮಣೋತ್ತಮನಿರ್ತಕ್ಕಂಥ ದಾರಿದ್ರ್ಯವನ್ನ, ಆ ಬಡತನವನ್ನ ಮಹಾರಾಜ ತಾನು ಹಾಲಿನಿಂದ ದಾರಿ ಹರಿಸ್ಕೊತಾನೆ. ಆ ಶನಿ ಕೊಟ್ಟರೆ ನನಗೆ ಕಷ್ಟ ಕೊಡಲಿ, ನನ್ನ ಪ್ರಜೆಗಳಿಗೆ ಮಾತ್ರ ಕಷ್ಟ ಕೊಡಬಾರದು ಅಂತ ಹೇಳಿ ಅಂತಹ ಮಹಾನುಭಾವ ವಿಕ್ರಮ. ಈ ರೀತಿಯಾಗಿರಬೇಕಾದ್ರೆ ಈಗ ಗ್ರಹ ಪೂಜೆ.